ನಮಸ್ಕಾರ ಫ್ರೆಂಡ್ಸ್, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಹೊಸದಾದ ಒಂದು ರೆಸಿಪಿಯನ್ನು ತಂದಿದ್ದೀನಿ. ಅದು ಯಾವುದು ಅಂತಂದರೆ ಸೌತೆ ಬೀಜದ ಹುಗ್ಗಿ ಅಂತ ಇದರ ಹೆಸರು. ನಿಮಗೆ ಯಾವಾಗಲೂ ಕೂಡ ಶಾವಿಗೆ ಪಾಯಸ ತಿಂದು ತಿಂದು ಬೇಜಾರಾಗಿದೆ ಅನ್ನೋ ಅಂಥವ್ರು ಈ ಥರ ಮಾಡಿಕೊಂಡು ತಿಂದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದು ಮಾಡೋದು ಹೇಗೆ ಅನ್ನೋದನ್ನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ಮೊದಲಿಗೆ ನಾನು ಇಲ್ಲಿ ಒಂದು ಲೋಟ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಇದ್ರ ಜೊತೆಯಲ್ಲಿ ಒಂದು ಲೋಟ ಮೈದಾ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಅಂತ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ನಾವು ಚಪಾತಿ ಹೇಗೆ ಮಾಡ್ತೀವಿ, ಅದಕ್ಕೆ ಯಾವ ಥರ ಹಿಟ್ಟನ್ನು ನಾದ್ಕೊತೀವಿ ಅದೇ ಥರ ಹಿಟ್ಟನ್ನು ಇದನ್ನು ಕೂಡ ನಾವು ನಾದ್ಕೋಬೇಕಾಗುತ್ತೆ. ಇಲ್ಲಿ ನಾವು ಇದನ್ನು ಮಾಡೋದಕ್ಕೆ ಇಬ್ಬರು ಇರೋದ್ರಿಂದ ನಾನು 2 ಲೋಟ ತೊಗೊಂಡಿದ್ದೀನಿ, ಹೆಚ್ಚಿಗೆ ನಾದ್ಕೊಂಡಿಲ್ಲ. ಯಾಕೆ ಅಂತಂದರೆ ಇದು ಮಾಡೋದು ತುಂಬ ಲೇಟ್ ಆಗುತ್ತೆ ಫ್ರೆಂಡ್ಸ್. ನಿಮ್ಮ ಮನೇಲಿ ಇನ್ನೂ ಜಾಸ್ತಿ ಜನ ಇದ್ದಾರೆ, ಮಾಡ್ತಾ ಎಲ್ಲರೂ ಹೆಲ್ಪಿಗಿದ್ದಾರೆ ಅನ್ನೋದಾದರೆ ನೀವು ಹೆಚ್ಚಿಗೆ ಹಿಟ್ಟನ್ನು ನಾದ್ಕೊಂಡು ಬೇಕಾದರೆ ನೀವು ಮಾಡ್ಬೋದು. ಇಲ್ಲ ನೀವು ಒಬ್ಬರೇ ಇದ್ದೀರಾ ಅನ್ನೋದಾದರೆ ಒಂದೇ ಬಟ್ಲನ್ನು ಹಿಟ್ಟನ್ನು ಕಲಿಸ್ಕೊಂಡು ದಿವಸಕ್ಕೆ ಒಂದು ಬಟ್ಲು ಹಿಟ್ಟಿಂದ ನೀವು ಮಾಡಿಟ್ಕೊಂಡ್ರೂ ಕೂಡ ಆಗುತ್ತೆ. ಇದು ಬೇಸಿಗೆ ಕಾಲದಲ್ಲೇ ಮಾಡಬೇಕಾಗುತ್ತೆ. ಯಾಕೆ ಅಂತಂದರೆ ಬಿಸಿಲು ಚೆನ್ನಾಗಿರೋ ಕಾರಣದಿಂದ ಬಿಸಿಲಲ್ಲಿ ಇದು ತುಂಬ ಒಣಗಬೇಕು. ಒಂದು ಸಲ ಬಿಸಿಲಲ್ಲಿ ನಾವು ಮಾಡಿಬಿಟ್ಟು ಒಣಗಿಸಿಟ್ಕೊಂಡ್ವಿ ಅಂದರೆ ವರ್ಷ ಪೂರ್ತಿ ಇದನ್ನು ನಾವು ಉಪಯೋಗ ಮಾಡೋದಕ್ಕೆ ಆಗುತ್ತೆ. ಆ ಕಾರಣದಿಂದ ನಾನು ಇವಾಗ ಇಬ್ಬರು ಇರೋದ್ರಿಂದ ನಾನು 2 ಲೋಟನ ಕಲಿಸ್ಕೊಂಡಿದ್ದೀನಿ. ಅಕಸ್ಮಾತಾಗಿ ನಿಮಗೆ ಇದು ಒಂದು ದಿನಕ್ಕೆ ಪೂರ್ತಿ ಮುಗ್ಸೋಕ್ಕಾಗಲಿಲ್ಲ ಅಂತಂದರೆ ಹಿಟ್ಟನ್ನು ಬೇಕಾದರೆ ನೀವು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮಾರನೇ ದಿವಸಕ್ಕೆ ಮಾಡ್ಕೋಬೋದು. ಜಾಸ್ತಿ ದಿವಸ ಇಡೋಕ್ಕೆ ಹೋಗಬಾರ್ದು. ಇದು ತುಂಬ ಮೆದುವಾಗಿಯೂ ಕೂಡ ನಾದಬಾರ್ದು, ಗಟ್ಟಿಯಾಗಿಯೂ ನಾದಬಾರ್ದು. ನೋಡಿ, ಈ ಹದದಲ್ಲಿ ಇರಬೇಕಾಗುತ್ತೆ ಇದು. ಇದಕ್ಕೆ ಎಣ್ಣೆ ಏನು ಹಾಕೋದು ಬೇಡ. ಎಣ್ಣೆ ಹಾಕ್ದಿರ ಹಾಗೇ ನಾದಿಟ್ಕೋಬೇಕು. ಹಾಗೆಯೇ ನಾದಿಟ್ಕೊಂಡು ಇದ್ರ ಮೇಲೆ ಒಂದು ಹಸಿ ಬಟ್ಟೆಯನ್ನು ಮುಚ್ಚಿಬಿಟ್ಟು ನಾವು ಅರ್ಧ ಗಂಟೆ ಇದನ್ನು ನೆನೆಯೋದಕ್ಕೋಸ್ಕರ ಬಿಟ್ಬಿಡೋಣ ಫ್ರೆಂಡ್ಸ್. ಇದು ಅರ್ಧ ಗಂಟೆ ನೆಂದಿದ್ದಾಗಿದ್ದ ನಂತರ ಇವಾಗ ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಯಾಕೆ ಜಾಸ್ತಿ ನಾದಿಟ್ಕೋಬಾರ್ದು ಅಂತ ಹೇಳ್ತಾ ಇದ್ದೀನಿ ಅಂತಂತಂದರೆ ಇದು ಬೇಸಿಗೆ ಕಾಲದಲ್ಲಿ ಹಿಟ್ಟು ಬೇಗ ಹಾಳಾಗಿಬಿಡುತ್ತೆ. ಆ ಕಾರಣದಿಂದ ಜಾಸ್ತಿ ನಾದ್ಕೊಳ್ದಿರ ನೀವು ಸ್ವಲ್ಪ ಸ್ವಲ್ಪನೇ ನಾದ್ಕೊಂಡು ಸ್ವಲ್ಪ ಸ್ವಲ್ಪನೇ ಮಾಡಿ ಎತ್ತಿಟ್ಕೋಬೋದು ಫ್ರೆಂಡ್ಸ್. ಈಗ ನೋಡಿ, ನೆಂದಿದ್ದಾಗಿದೆ ಅರ್ಧ ಗಂಟೆ. ಅದರಲ್ಲಿ ನಾವು ಇವಾಗ ಸ್ವಲ್ಪ ಹಿಟ್ಟನ್ನು ತೊಗೊಂಡು ಅದನ್ನು ನೀಟಾಗಿ ಮತ್ತೆ ಕೈಯಲ್ಲಿ ಒಂದು ಸಲ ನೀಟಾಗಿ ನಾದ್ಕೊಂಡ್ಬಿಟ್ಟು ಅದನ್ನು ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ಕೊಳ್ಳೋಣ. ಸಣ್ಣ ಸಣ್ಣ ಉಂಡೆಗಳನ್ನ ಮಾಡಿಕೊಂಡು ಆ ಉಂಡೆಗಳನ್ನ ನಾವು ಆ ಬಟ್ಟೆ ಕೆಳಗಡೆಗೆ ಮುಚ್ಚಿಟ್ಬಿಟ್ಟು ಒಂದು ಉಂಡೆ ಮಾತ್ರ ತೊಗೊಂಡು ಅದನ್ನು ನಾವು ಕೈಯಲ್ಲಿ ನೀಟಾಗಿ ಹೊಸೆಯೋಣ. ನೀಟಾಗಿ ಹೊಸದ್ಬಿಟ್ಟು ಮುಂದಗಡೆಗೆ ಚೂಪು ಬರೋ ಥರ ಹೊಸ್ಕೋಬೇಕಾಗುತ್ತೆ. ಯಾಕೆ ಅಂತಂದರೆ ಇದು ಮಾಡೋದು ತುಂಬ ಲೇಟ್ ಆಗುತ್ತೆ ಫ್ರೆಂಡ್ಸ್. ಆ ಕಾರಣದಿಂದ ಸ್ವಲ್ಪ ಸ್ವಲ್ಪನೇ ನೀವು ನಾದಿಟ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಮಾಡಿಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಒಂದು ದಿವಸಕ್ಕೆ ಒಬ್ಬರು ಒಂದು ಲೋಟ ಮಾಡ್ಬೋದು. ಅಂದರೆ ನೀವು ಯಾವ ಥರ ಅದಕ್ಕೆ ಟೈಮ್ ಕೊಡ್ತೀರಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಸಣ್ಣ ಸಣ್ಣ ಮಕ್ಕಳು ಈ ಬೇಸಿಗೆ ಕಾಲದಲ್ಲಿ ಹೊರಗಡೆ ಆಟ ಆಡಿಕೊಂಡು ಟೈಮ್ ಪಾಸ್ ಮಾಡ್ತಾರೆ ಅನ್ನೋ ಬದಲು ಮಕ್ಕಳನ್ನು ಕೂಡ ಕೂರಿಸ್ಕೊಂಡು ನೀವು ಅವ್ರ ಕೈನ ನೀಟಾಗಿ ತೊಳಸ್ಬಿಟ್ಟು ಅವ್ರ ಕೈಯಲ್ಲೂ ಈ ಥರ ಹಿಟ್ಟುಗಳನ್ನ ಕೊಟ್ಟು ಈ ಥರ ಕಟ್ ಮಾಡ್ಕೊತಾ ಕೂತ್ಕೊಳ್ಳಿ ಅಂತಂದರೆ ಅವ್ರಿಗೂ ಕೂಡ ಟೈಮ್ ಪಾಸ್ ಆಗುತ್ತೆ. ಹಾಗೆ ಮಕ್ಕಳು ಕೂಡ ಬೇಸಿಗೆಯಲ್ಲಿ ಹೊರಗಡೆ ಹೋಗಿ ಆಟ ಆಡೋದು ತಪ್ಪುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ನಾನು ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ ನಿಮಗೆ. ಇನ್ನು ತುಂಬ ಬೇಗ ಬೇಗ ಮಾಡಬಹುದು ಇದನ್ನು. ಒಂದು ಕೈಯಿಂದ ಬೆರಳು ಎರಡು ಬೆರಳಲ್ಲಿ ಚೂಪ್ ಮಾಡ್ಕೊತ ಇನ್ನೊಂದು ಎರಡು ಬೆರಳಲ್ಲಿ ನಾವು ಅದನ್ನು ಕಟ್ ಮಾಡಿ ಪ್ರೆಸ್ ಮಾಡಿ ಕೆಳಕ್ಕೆ ಬಿಡಬೇಕು. ಅದು ಅಕ್ಕಿ ಥರ ಕಾಣುತ್ತೆ ನೋಡಿ. ಈ ಥರ ಪ್ರೆಸ್ ಮಾಡಿ ಬೇಕಾದರೂ ಬಿಡ್ಬೋದು, ಹಾಗೆ ಸುತ್ತಿ ಸುತ್ತಿ ಬೇಕಾದರೂ ನಾವು ಕೆಳಕ್ಕೆ ಬಿಡ್ಬೋದು. ಇದಕ್ಕೆ ಸೊತೆ ಬೀಜನೂ ಅಂತಾರೆ, ಹಾಗೆಯೇ ಉಗುರು ಪಡ್ಡು ಅಂತ ಕೂಡ ಕರೀತಾರೆ ಫ್ರೆಂಡ್ಸ್. ಇದು ನಾವು ಮಳೆಗಾಲ ಆಗಿರ್ಬೋದು ಅಥವಾ ಚಳಿಗಾಲ ಆಗಿರ್ಬೋದು ಅಂಥ ಸಮಯದಲ್ಲಿ ಬಿಸಿ ಬಿಸಿಯಾಗಿ ಪಾಯಸ ಮಾಡಿ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೆಗಡಿ ಕೂಡ ಹೊರಟೋಗುತ್ತೆ ತುಂಬ ಬೇಗ ಈ ಪಾಯಸ ಕುಡಿಯೋದ್ರಿಂದ. ನೋಡಿ, 2 ದಿವಸ ಇವಾಗ ಬಿಸಿಲಲ್ಲಿ ಒಣಗಿಸೋದಾಗಿದ್ಮೇಲೆ ಈ ಥರ ಕಾಣಿಸುತ್ತೆ ಇದು. ಈಗ ಇದು ಪಾಯಸ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇವಾಗ ನಾವು ಮನೆಯಲ್ಲಿ ಒಂದು 6 ಜನ ಇದ್ದೀವಿ. 6 ಜನಕ್ಕೆ ಇವಾಗ ಒಂದು ಬಟ್ಲು ಆಗೋಷ್ಟು ನಾನು ಇಲ್ಲಿ ಈ ಸೊತೆ ಬೀಜನ ತೊಗೊಳ್ತಾ ಇದ್ದೀನಿ. ಒಂದು ಬಟ್ಲು ಸೊತೆ ಬೀಜ ನಾವು 6 ಜನಕ್ಕೆ ಪಾಯಸ ಕರೆಕ್ಟಾಗಿ ಆಗುತ್ತೆ. ಅದಕ್ಕೆ ಏನೇನು ಬೇಕು ಅಂತಂದರೆ ನೋಡಿ, ಇಲ್ಲಿ ಸ್ವಲ್ಪ ಸೋಂಪು ಕಾಳು, ಹಾಗೆ ಒಂದು 3 ಏಲಕ್ಕಿಯನ್ನು ತೊಗೊಂಡಿದ್ದೀನಿ. ಇದನ್ನು ಪುಡಿ ಮಾಡೋದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ನಾನು ಸಕ್ಕರೆಯನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಅಚ್ಚು ಬೆಲ್ಲ, ಹಾಗೆಯೇ ಒಂದು ಬಟ್ಲು ಸೊತೆ ಬೀಜ, ಹಾಗೆ ಒಣಶುಂಠಿನ ಇಲ್ಲಿ ತೊಗೊಂಡಿದ್ದೀನಿ. ನೀವು ಬೆಲ್ಲ ಬೇಕಾದರೂ ಹಾಕ್ಕೋಬೋದು, ಇಲ್ಲ ಸಕ್ಕರೆ ಬೇಕಾದರೂ ಹಾಕ್ಕೋಬೋದು. ನಿಮ್ಮ ರುಚಿ ಎಷ್ಟು ಬೇಕೋ ಅದು ನೋಡಿಕೊಂಡು ನೀವು ಇಲ್ಲಿ ಬೆಲ್ಲನ ಹಾಕ್ಕೋಬೋದು ಫ್ರೆಂಡ್ಸ್. ಇದು ಸಕ್ಕರೆ ಹಾಕಿದ್ರೇ ಮಿಕ್ಸಿಗೆ ಚೆನ್ನಾಗಿ ನೀಟಾಗಿ ಪುಡಿ ಆಗುತ್ತೆ ಅಂತ ಹೇಳಿಬಿಟ್ಟು ನಾನಿಲ್ಲಿ ಸ್ವಲ್ಪ ಸಕ್ಕರೆಯನ್ನು ತೊಗೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫಸ್ಟ್ ಅದನ್ನು ಪುಡಿ ಮಾಡಿ ಎತ್ತಿಟ್ಕೊತೀನಿ. ಈಗ ನೋಡಿ, ಸೊತೆ ಬೀಜನ ಒಂದು ಸ್ಪೂನು ತುಪ್ಪನ ಹಾಕಿಬಿಟ್ಟು ಅದನ್ನು ನೀಟಾಗಿ ಹುರ್ಕೊಳ್ಳೋಣ. ಸ್ವಲ್ಪ ಕೆಂಪು ಬರೋವರೆಗೂ ಕೂಡ ಇದನ್ನು ಹುರ್ಕೊಂಡ್ಬಿಟ್ಟು ಇನ್ನೊಂದು ಸೈಡು ನಾವು ನೀರನ್ನು ಕುದಿಯೋಕ್ಕೆ ಇಟ್ಕೊಂಡಿರೋಣ. ಇದನ್ನು ನಾವು ಹೆಚ್ಚಾಗಿ ಬೇಸಿಗೆ ಕಾಲದಲ್ಲೇ ಮಾಡಿಟ್ಕೋಬೇಕಾಗುತ್ತೆ. ಯಾಕೆಂದರೆ ಬಿಸಿಲು ಚೆನ್ನಾಗಿರೋ ಕಾರಣದಿಂದ ಈ ಥರ ದಿವಸಕ್ಕೆ ನಾವು ಒಂದೊಂದು ಬಟ್ಲು ಕೂಡ ನಾವು ಮಾಡ್ಕೊಂಡ್ವಿ ಅಂತಂತಂದರೆ ವರ್ಷ ಪೂರ್ತಿ ನಾವು ಇದನ್ನು ಉಪಯೋಗ ಮಾಡ್ಬೋದು ಫ್ರೆಂಡ್ಸ್. ಚೆನ್ನಾಗಿರುತ್ತೆ, ಒಂದು ವರ್ಷ ಆದರೂ ಕೂಡ ಏನೂ ಹಾಳಾಗೋದಿಲ್ಲ. ನೋಡಿ, ಇವಾಗ ಕುದೀತಾ ಇರೋ ಅಂಥ ನೀರಿಗೆ ನಾವು ಹುರ್ಕೊಂಡಿರೋ ಅಂಥ ಸೌತೆ ಬೀಜನ ಹಾಕ್ಬಿಟ್ಟು ಕುದಿಯೋಕ್ಕೆ ಇಡೋಣ. ಈಗ ಇನ್ನೊಂದು ಸೈಡು ನಾವು ಒಂದು ಸ್ಪೂನು ತುಪ್ಪನ ಹಾಕ್ಕೊಂಡು ಅದಕ್ಕೆ ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೊಳ್ಳೋಣ. ದ್ರಾಕ್ಷಿ, ಗೋಡಂಬಿ, ಬಾದಾಮು ಈ ಮೂರನ್ನು ಕೂಡ ನಾವು ತುಪ್ಪದಲ್ಲಿ ಸ್ವಲ್ಪ ಕೆಂಪಾಗೋವರೆಗೂ ಕೂಡ ಇದನ್ನು ಫ್ರೈ ಮಾಡ್ಕೊಳ್ಳೋಣ.
ಇದು ಫ್ರೈ ಮಾಡ್ಕೊಂಡಿದ್ದಾಗಿದ ನಂತರ ಈಗ ನಾವು ಕುದೀತಾ ಇರುವಂಥ ಪಾಯಸನ ಸ್ವಲ್ಪ ಸ್ಪೂನಲ್ಲಿ ತೊಗೊಂಡು ಅದು ಕುದ್ದಿದೆಯಾ ಅಂತ ಈ ಥರ ಮುಟ್ಟಿ ನೋಡಿ. ಅದು ಕುದ್ದಿದ್ರೆ ಇವಾಗ ನಾವು ಅದಕ್ಕೆ ಬೆಲ್ಲದ ನೀರನ್ನು ಸೇರಿಸ್ಕೊಳ್ಳೋಣ. ಬೆಲ್ಲದ ನೀರು ನಾವು ಮೊದಲಿಗೆ ಬೆಲ್ಲನ ನೀರಲ್ಲಿ ಸ್ವಲ್ಪ ಕರಗಿಸಿಟ್ಕೊಂಡು ಅದನ್ನು ನಾವು ಇಲ್ಲಿ ಸೋದಿಸ್ಕೊಂಡು ಬೆಲ್ಲದ ನೀರನ್ನ ತೊಗೋಬೇಕು. ಯಾಕೆಂದರೆ ಮೊದಲೇ ಬೆಲ್ಲದ ನೀರು ಹಾಕಿದ್ವಿ ಅಂದರೆ ನೀಟಾಗಿ ಸೌತೆ ಬೀಜ ಕುದಿಯೋದಿಲ್ಲ. ಆ ಕಾರಣದಿಂದ ಕುದ್ದಿದಾದಮೇಲೆ ನಾವು ಬೆಲ್ಲದ ನೀರನ್ನು ಸೇರಿಸ್ಕೋಬೇಕಾಗುತ್ತೆ. ಆಮೇಲೆ ನೋಡಿ, ಇಲ್ಲಿ ನಾನು ಮಿಕ್ಸಿಗೆ ಪುಡಿ ಮಾಡಿಟ್ಕೊಂಡಿರೋಂಥ ಸೋಂಪು ಕಾಳು ಹಾಗೆ ಶುಂಠಿ ಮತ್ತು ಏಲಕ್ಕಿ ಪುಡಿನ ಇದಕ್ಕೆ ಸೇರಿಸ್ಬಿಟ್ಟು ಇವಾಗ ಇದನ್ನು ಇನ್ನೂ ಕುದಿಯೋಕ್ಕೆ ಬಿಡೋಣ. ಇದಕ್ಕೆ 2 ಲೋಟ ಹಾಲನ್ನು ಸೇರಿಸ್ಕೊಳ್ಳೋಣ. ಹಾಲು ಹಾಕಿದ್ದಾಗಿದ ನಂತರ ಇದಕ್ಕೆ ಡ್ರೈ ಫ್ರೂಟ್ಸು ತುಪ್ಪದಲ್ಲೇನು ನಾವು ಫ್ರೈ ಮಾಡ್ಕೊಂಡಿದ್ವಲ್ಲ ಅದನ್ನು ಕೂಡ ಇವಾಗ ಹಾಕ್ತಾಯಿದ್ದೀನಿ ನೋಡಿ. ಇಷ್ಟೆಲ್ಲ ಹಾಕಿಬಿಟ್ಟು ಇನ್ನೊಂದು 5 ನಿಮಿಷ ಇದನ್ನು ಕುದಿಸಿದ್ರೆ ಸಾಕು, ಸೌತೆ ಬೀಜದ ಪಾಯಸ ರೆಡಿ ಆಗುತ್ತೆ ಫ್ರೆಂಡ್ಸ್. ಇದನ್ನು ನೀವು ಹಬ್ಬಗಳಲ್ಲೇನೂ ಕೂಡ ರೆಡಿ ಮಾಡ್ಕೋಬಹುದು. ಈ ಥರ ಸೌತೆ ಬೀಜದ ಪಾಯಸ ನೀವು ಚಳಿಗಾಲಕ್ಕೂ ಹಾಗೂ ಮಳೆಗಾಲಕ್ಕೂ ಬಿಸಿ ಬಿಸಿಯಾಗಿ ಮಾಡಿಕೊಟ್ಟಾಗ ಕುಡಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಒಣಶುಂಠಿ ಸೋಂಪು ಕಾಳು ಇರೋದ್ರಿಂದ ನೆಗಡಿ ಬಂದಾಗಲೂ ಕೂಡ ಈ ಥರ ಬಿಸಿ ಬಿಸಿಯಾದ ಸೌತೆ ಬೀಜದ ಪಾಯಸನ ಕುಡಿಯೋಕ್ಕೆ ಕೊಟ್ಟರೆ ತುಂಬ ಬೇಗ ನೆಗಡಿ ಕೂಡ ಕಡಿಮೆ ಆಗುತ್ತೆ. ಹಾಗೆ ಬಾಯಿಗೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಮನೆಗೆ ಯಾರಾದರೂ ನೆಂಟರಿಷ್ಟರು ಬಂದಾಗಲೂ ಕೂಡ ನೀವು ಊಟದ ಜೊತೆಯಲ್ಲಿ ಈ ಥರ ಪಾಯಸ, ಹಪ್ಪಳ, ಸಂಡಿಗೆಯನ್ನು ಮಾಡಿ ಕೊಟ್ರಿ ಅಂತಂತಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಕೂಡ ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳಿಬಿಟ್ಟು ನನಗೆ ಹೇಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ನಮಸ್ಕಾರ.